ಭೋಜ್ ಗ್ರಾಮದ ಬಸವ ಬಳಗದ ವತಿಯಿಂದ ನಿಪ್ಪಾಣಿ ಪಟ್ಟಣದ ಶ್ರೀ ರಾಜು ಗೌರಾಯಿ ಇವರ ಸಂಸ್ಥಾಪನೆ ಚಾಲನೆಯಲ್ಲಿರುವ ಶ್ರೀ ಬಸವ ಗೋಪಾಳ ಅನಾಥ ಆಶ್ರಮದಲ್ಲಿ ಆಶ್ರಯ ಪಡೆದು ಆಶ್ರಮದಲ್ಲಿ ವಾಸ ಮಾಡುತ್ತಿರುವ ಅನಾಥ ಮಕ್ಕಳಿಗೆ ಗೃಹೋಪಯೋಗಿ ಸಾಮಗ್ರಿಗಳಾದ ಚಾಪೆಗಳನ್ನು ದಾನ ಸ್ವರೂಪದಲ್ಲಿ ಹಂಚಿಕೆ ಮಾಡಿ ಭೋಜ್ ಗ್ರಾಮದ ಬಸವ ಬಳಗದ ಸದಸ್ಯರು, ಕಾರ್ಯಕರ್ತರು ದಾನಿಗಳ ರೂಪದಲ್ಲಿ ಸಮಾಜದ ಮುಂದೆ ಒಂದು ಒಳ್ಳೆಯ ಆದರ್ಶವನ್ನು ಇಟ್ಟಿದ್ದಾರೆ.
ಜಗದ್ಗುರು ಶ್ರೀ ಬಸವಣ್ಣನವರ ಜಯಂತಿ ನಿಮಿತ್ತವಾಗಿ ತಮ್ಮ ವಚನಗಳ ಮೂಲಕ ಜನಜೀವನವನ್ನು ಸರಳ ಮತ್ತು ಸುಖಮಯಗೊಳಿಸಲು ಶ್ರೀ ಬಸವಣ್ಣವರು ನೀಡಿದ್ದ ವಿಚಾರಧಾರೆಯನ್ನು ಮುಂದಿಟ್ಟು ಭೋಜ್ ಗ್ರಾಮದ ಬಸವ ಬಳಗದ ವತಿಯಿಂದ ಈ ಹಿಂದೆಯೂ ಕೂಡ ಅನೇಕ ನಿರ್ಗತಿಕ ಸೇವಾ ಸಂಸ್ಥೆಗಳಿಗೆ ಸಹಾಯಕ ಸಾಮಗ್ರಿಗಳ ಹಂಚಿಕೆಯನ್ನು ಮಾಡಲಾಗಿದ್ದು, ಇವತ್ತು ಆಶ್ರಮದ ಬೇಡಿಕೆಗೆ ಒಕೊಟ್ಟು ಅನಾಥ ಮಕ್ಕಳಿಗೆ ಒಂದು ಪುಟ್ಟ ಸಹಾಯ ಮಾಡುವ ದೃಷ್ಟಿಯಿಂದ ಗೃಹೋಪಯೋಗಿ ಸಾಮಗ್ರಿಗಳಾದ ಚಾಪೆಗಳ ಹಂಚಿಕೆಯನ್ನು ಮಾಡಲಾಗಿರುವುದಾಗಿ ಬಸವ ಬಳಗದ ಸದಸ್ಯರು ಮಾಹಿತಿ ನೀಡಿದರು.
ಬಸವ ಜಯಂತಿ ನಿಮಿತ್ತವಾಗಿ ತಮ್ಮಿಂದ ಈ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಸಹಾಯ ಆಗಲಿ ಅಂತ ತಿಳ್ಕೊಂಡು ಈ ಚಾಪೆಯನ್ನು ಇವತ್ತು ವಿತರಣೆಯನ್ನು ಮಾಡ್ತಾ ಇದ್ದೇವೆ.
ಇವತ್ತು ನಮ್ಮ ಬಸವ ಬಳಗ ವತಿಯಿಂದ ಬಸವ ಜಯಂತಿ ನಿಮಿತ್ತ ಚಟೈ ವಿತರಣೆ ಮಾಡ್ತೀವಿ. ಆ ಚಟೈ ವಿತರಣೆಗೆ ಆಗಮಿಸಿದ್ದ
ಅನಾಥ ಮಕ್ಕಳ ಬದುಕಿನಲ್ಲಿ ದಾರಿದೀಪವಾದ ಭೋಜ ಗ್ರಾಮದ ಬಸವ ಬಳಗದ ವತಿಯಿಂದ ಚಾಪೆಗಳ ಹಂಚಿಕೆಯನ್ನು ಮಾಡಲಾದ ಕಾರ್ಯಕ್ರಮದಲ್ಲಿ ಭೋಜ ಗ್ರಾಮದ ಖ್ಯಾತ ವೈದ್ಯರು ಶ್ರೀ ಬಿಎ ಮಾನೆ, ಊರಿನ ಗಣ್ಯರು ಶ್ರೀ ಶರದ್ ಪಾಟೀಲ್, ಬಸವೇಶ್ವರ ಬ್ಯಾಂಕ್ ನಿಪ್ಪಾಣಿ ಭೋಜ್ ಶಾಖೆಯ ಶ್ರೀ ರಾಜೇಂದ್ರ ಬುರ್ಜಿ, ವಿಶ್ವನಾಥ್ ಬುರ್ಜಿ, ಭರತ್ ಗುರವ್, ಸಂಜಯ್ ಕಮತೆ, ರಾಜೇಂದ್ರ ಮುಗಳೆ, ಅಶೋಕ ಕಮತೆ, ಮಹಾದೇವ ಕಮತೆ, ಶೇಖರ್ ಕಮತೆ, ಶ್ರೀಧರ ಕಮತೆ, ಇಂದ್ರಜಿತ್ ಕಮತೆ, ಸಂಜು ಏರೋಳೆ, ಸಂಜಯ್ ಅವಟೆ, ಬಾಪು ಹಂಪನ್ನವರ್, ಕಾಕಾ ಸಾಹೇಬ್ ಹಂಪನ್ನವರ್, ಕುಮಾರ್ ಮಲಿಕವಾಡೆ, ಜಯಕುಮಾರ್ ಹಿರೇಕೊಡೆ ಜೊತೆಗೆ ಶ್ರೀ ಬಸವ ಗೋಪಾಳ ಅನಾಥ ಆಶ್ರಮದ ಮಕ್ಕಳು, ಭೋಜ ಗ್ರಾಮದ ಬಸವ ಬಳಗದ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಾಗಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜ್ದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.